ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಒಂದು ವಿಡಿಯೋನ ಯಾರ್ಯಾರು ನೋಡ್ತಿದ್ರ ಎಲ್ಲರೂ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನಿವತ್ತು ಒಂದು ಸಿಹಿಯಾದ ಒಂದು ರೆಸಿಪಿ ಮಾಡ್ತಿದ್ದೀನಿ. ಹಳೆ ಕಾಲದ ಕಾಯಿ ಹೋಳಿಗೆ ಅಥವಾ ಕಾಯಿ ಒಬ್ಬಟ್ಟು ಅಂತ ಹೇಳ್ತಾರೆ. ಇದಕ್ಕೆ ಏನೇನು ಬೇಕು ಅಂದರೆ, ಮೊದಲಿಗೆ ಬೆಲ್ಲ ತೊಗೊಂಡಿದ್ದೀನಿ ನಾನು. ಹಚ್ಚು ಬೆಲ್ಲ ತೊಗೊಂಡು ಇದನ್ನು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡ್ಕೊಂಡು ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಬೆಲ್ಲ ಎರಡು ಹಾಕ್ಬಿಟ್ಟು ಅದನ್ನು ಕಾಯೋದಕ್ಕಿಡಿ. ಕಾರಣ ಏನಂದರೆ ಅದರಲ್ಲಿ ಕಡ್ಡಿ ಮತ್ತು ಕಲ್ಲು ಎಲ್ಲ ಇರುತ್ತಲ್ಲ, ಅದು ನೀಟಾಗಿ ಫಿಲ್ಟ್ರ್ ಮಾಡಬೇಕಾಗುತ್ತೆ ನಾವು. ಅದರಿಂದ ಅದಕ್ಕೆ ಇದು ಹಾಗೆ ಚೆನ್ನಾಗಿ ಕಾಯ್ತಿರಲಿ. ಅಂದರೆ ಬೆಲ್ಲ ಫುಲ್ಲು ನೀಟಾಗಿ ಮೆಲ್ಟ್ ಆಗಬೇಕು, ಆ ರೀತಿ ನೀಟಾಗಿ ಕುದಿಬೇಕು ಅದು. ಸೊ ಇದು ಕುದೀತಾ ಇರಲಿ ಹಾಗೆ. ಇದು ಕುದಿಯೋಷ್ಟ್ರೊಳಗಡೆ ನಾವು ಆ ಒಂದು ಕಾಯಿ ಹೋಳಿಗೆ, ಕಾಯಿ ಒಬ್ಬಟ್ಟು ಆ ಒಂದು ಇದಕ್ಕೆ ಏನೇನು ಬೇಕು ಸೊ ಅದೆಲ್ಲ ಈಗ ನಾನು ಮಿಕ್ಸಿಗೆ ಜಾರಿಗೆ ಹಾಕ್ಕೊಳ್ತೀನಿ. ಇದು ಮಿಕ್ಸಿ ಜಾರಿಗೆ ಬಂದು ಕಡಲೆ ಪಪ್ಪು ಬಂದು ಒಂದು ಸ್ಪೂನ್ ಹಾಕಿದ್ದೀನಿ. ಮತ್ತು ಗಸಗಸೆ ಬಂದು ನಾಲ್ಕರಿಂದ ಐದು ಸ್ಪೂನು, ಅಂದರೆ ಒಂದು ಐದು ಸ್ಪೂನ್ ಗಸಗಸೆನ ನೀವು ಡ್ರೈ ರೋಸ್ಟ್ ಮಾಡಬೇಕು, ಅಂದರೆ ಹುರಿದ್ಬಿಟ್ಟು ಹಾಕ್ಕೊಬೇಕು. ನೆಕ್ಸ್ಟ್ ಗೋಡಂಬಿ ಒಂದು ಹದಿನೈದು ಗೋಡಂಬಿನ ಅದನ್ನು ಅಷ್ಟೇ ನೀವು ಸ್ವಲ್ಪ ಹುರಿದ್ಬಿಟ್ಟು ಹಾಕ್ಕೊಳ್ಳಿ. ಹಾಂ, ಇದು ಗೋಡಂಬಿ ಆದಮೇಲೆ ನೆಕ್ಸ್ಟು ಅಕ್ಕಿ ಒಂದು ಒಂದು ಸ್ಪೂನ್ ತೊಗೊಳ್ಳಿ. ಅದನ್ನು ಅಷ್ಟೇ ನೀವು ಒಂದು ಸ್ವಲ್ಪ ಹುರ್ಕೊಳ್ಳಿ. ನಿಮಗೆ ದಪ್ಪ ಅಕ್ಕಿ ಸಿಗುತ್ತಲ್ವಾ, ಸೊ ಆ ಒಂದು ಅಕ್ಕಿನ ಹಾಕಿ, ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ದಪ್ಪ ಅಕ್ಕಿ ಹುರಿದ್ಬಿಟ್ಟು ಹಾಕಿ. ನೆಕ್ಸ್ಟ್ ಬಂದು ನಿಮಗೆ ಮಿಕ್ಸಿ ಜಾರಿಗೆ ನೀವು ಒಣ ಕೊಬ್ಬರಿ ಆದರೂ ಹಾಕ್ಬೋದು ಅಥವಾ ಹಸಿ ಕೊಬ್ಬರಿ ಆದರೂ ಹಾಕ್ಬೋದು, ಇಲ್ಲ ಎರಡು ಮಿಕ್ಸ್ ಮಾಡಾದರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕೊಬ್ಬರಿ ತುರುಬಿಟ್ಟು ಹಾಕ್ಕೊಳ್ಳಿ. ಮತ್ತು ಏಲಕ್ಕಿ ಒಂದು ಎರಡು ಏಲಕ್ಕಿ ತಗೊಳ್ಳಿ. ಇದು ಫುಲ್ಲು ಚೆನ್ನಾಗಿ ರುಬ್ಬಬೇಕು ನೀವು, ತುಂಬ ಸಾಫ್ಟಾಗಿರಬೇಕು, ಆ ರೀತಿ ಚೆನ್ನಾಗಿ ರುಬ್ಕೊಬೇಕಾಗುತ್ತೆ. ಒಂದು ಸ್ವಲ್ಪ ರುಬ್ಬಾದ್ಮೇಲೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಮತ್ತೆ ಚೆನ್ನಾಗಿ ಫುಲ್ಲು ಸಾಫ್ಟಾಗಿರಬೇಕು, ಅಷ್ಟು ಚೆನ್ನಾಗಿ ನೀವು ರುಬ್ಕೊಬೇಕಾಗುತ್ತೆ. ಇದು ಫುಲ್ಲು ನೀಟಾಗಿ ಎಲ್ಲ ರುಬ್ಬಿದಾದಮೇಲೆ ನೋಡಿ ಇಷ್ಟು ನೀಟಾಗಿ ಇದೆ, ತುಂಬ ನೈಸಾಗಿ ಬಂದಿದೆ, ಅಷ್ಟು ಇದರಲ್ಲಿ ರುಬ್ಕೊಬೇಕಾಗುತ್ತೆ. ನೆಕ್ಸ್ಟ್ ಈ ಒಂದು ಮಿಕ್ಸಿನಲ್ಲಿರೋ ಒಂದು ಇದು ಫುಲ್ಲು ಬಂದು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಚೆನ್ನಾಗಿ ಆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ನೀಟಾಗಿ ಅದನ್ನ ಫುಲ್ ಹಾ ಇದು ಮಾಡ್ಕೊಂಡು ಅದರಲ್ಲಿರೋದು ಫುಲ್ಲು ನೀವು ಒಂದು ತಪ್ಪಲೆಗೆ ಹಾಕ್ಕೊಂಬಿಡಿ. ನೆಕ್ಸ್ಟ್ ಬಂದು ಇಷ್ಟ ಆಗಿದೆ. ಇದಕ್ಕೆ ನಾನು ನೀರಿಗೆ ಜಾಸ್ತಿ ಹಾಕ್ಕೊಳ್ತಿಲ್ಲ. ಕಾರಣ ಏನಂದರೆ ನನಗೆ ಇಷ್ಟು ಇದು ಬೆಲ್ಲದ ಕಾಯಿಸಿರೋ ಒಂದು ಸಿರಪ್ ಇದೆಯಲ್ಲ ಜೋ ಅದು ಅದನ್ನ ಈಗ ಹಾಕ್ಕೊಳ್ತೀನಿ. ಹಾಗೆ ನೋಡಿ ಆಗ್ಲಿಂದ ಇಟ್ಟಿದ್ದೆ, ಅದು ಸಿಮ್ಮಲ್ಲಿ ಇಟ್ಟಿದ್ದೆ, ಇನ್ನೂ ಕುದೀತಾನೆ ಇದೆ. ಮತ್ತು ಬೆಲ್ಲ ನೀಟಾಗಿ ಕರಗಿದೆ. ಇವಾಗ ಇದನ್ನು ತಗೊಂಡು ಡೈರೆಕ್ಟಾಗಿ ಇವಾಗ ಹಾಯಿ ಇದಿತ್ತಲ್ವ.
ಕೊಬ್ಬರಿ ಹಾಲು. ಸೊ ಅದಕ್ಕೆ ನಾನು ಡೈರೆಕ್ಟಾಗಿ ಇದನ್ನು ಹಾಕ್ತಿದ್ದೀನಿ, ಫಿಲ್ಟ್ರ್ ಮಾಡಿ ಹಾಕ್ತಿದ್ದೀನಿ. ನೀವು ಬಿಸಿನಲ್ಲೇ ಹಾಕ್ಬೋದು, ಏನೂ ಆಗಲ್ಲ. ಬಟ್ ನೀವು ಬೆಲ್ಲ ಹಾಕಬೇಕಾದ್ರೆ ನಾನೀಗ ಕೊಬ್ಬರಿ ಹಾಕಿದ್ದೀನಲ್ವ, ಸೊ ಕೆಲವರು ಬಂದು ಆ ಹಸುವಿನ ಹಾಲು ಸಹ ಹಾಕ್ತಾರೆ. ಬಟ್ ಅದು ಬೆಲ್ಲ ಹಾಕೋ ಟೈಮಲ್ಲಿ ಹೊಡ್ಕೊಳ್ಳುತ್ತೆ. ನೋಡಿ, ಇಷ್ಟು ಮಣ್ಣು ಥರ ಏನೋ ಇದೆ, ಅದಕ್ಕೋಸ್ಕರ ಫಿಲ್ಟ್ರ್ ಮಾಡಿ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ನೀಟಾಗೆಲ್ಲ ಮಿಕ್ಸ್ ಆಯಿತು. ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಯಿತು. ನಿಮಗೆ ಸ್ವಲ್ಪ ವೈಟಾಗೇ ಬೇಕು ಅಂದರೆ ಹಸುವಿನ ಹಾಲಿರುತ್ತಲ್ವ, ಸೊ ಅದನ್ನು ಹಾಕ್ಕೊಬೋದು. ಬಟ್ ಬೆಲ್ಲ ಹಾಕಿದಾಗ ಆ ಹಾಲು ಒಡ್ಕೊಳ್ಳುತ್ತೆ ಅಂತ ನಾನು ಹಾಕಲಿಲ್ಲ. ನೀವು ಬೆಲ್ಲದ ಬದಲು ಸಕ್ಕರೆ ಯೂಸ್ ಮಾಡ್ತೀರಾ ಅನ್ನೋ ಟೈಮಲ್ಲಿ ನೀವು ಹಾವ ಅನ್ನೋ ಒಂದು ಹಾಲನ್ನು ಯೂಸ್ ಮಾಡ್ಬೋದು. ಇದು ಚೆನ್ನಾಗಿ ಕುದಿಬೇಕು ಮತ್ತು ಚೆನ್ನಾಗಿ ಕಾಯಬೇಕು. ನಾನು ಇದನ್ನು ಹಾಗೆ ಚೆನ್ನಾಗಿ ಕಾಯಕ್ಕೆ ಬಿಡ್ತೀನಿ. ನೀವು ಆಗಾಗ ಒಂದು ಸ್ವಲ್ಪ ತಿರುಗಿಸ್ತೀರಿ, ಇಲ್ಲಾಂದರೆ ಫುಲ್ ತಳದಲ್ಲಿ ಇದಾಗ ಸಿಯುತ್ತೆ. ನಾನು ಇದಕ್ಕೆ ತುಪ್ಪದಲ್ಲಿ ಗೋಡಂಬಿ ಮತ್ತು ಕೇಸರಿ ಬರುತ್ತಲ್ವ, ಅದೆರಡನ್ನೂ ತುಪ್ಪದಲ್ಲಿ ಹುರಿದು ಹಾಕಿದ್ದೀನಿ. ಸೊ ಫೈನಲಿ ಈ ಒಂದು ಹಾಲು ರೆಡಿಯಾಗಿದೆ. ಕಾಯಿ ಒಬ್ಬಟ್ಟು ಅಥವಾ ಕಾಯಿ ಹಾಲು ಅಂತಾರಲ್ವ, ಸೊ ಇದು ರೆಡಿ ಆಯಿತು. ನೆಕ್ಸ್ಟ್ ಇದಕ್ಕೆ ಬಂದು ನಾನು ಪೂರಿ ಮಾಡ್ತಿದ್ದೀರಿ. ಜಸ್ಟ್ ಏನಿಲ್ಲ, ನಾರ್ಮಲ್ ನೀವು ಗೋಧಿ ಹಿಟ್ಟು ಚಪಾತಿಗೆ ಏನು ಬೆರೆಸಿರ್ತೀರೋ ಸೊ ಅದನ್ನೇ ಮಾಡ್ಬೋದು. ಇಲ್ಲ ನಾವು ಒಂದು ಗೋಧಿ ಹಿಟ್ಟಿಗೆ ನೀವು ಚಿರೋಟಿ ರವೆ ಅದನ್ನು ಒಂದು ಸೊ ಒಂದು ಎರಡು ಸ್ಪೂನ್ ಆ ಥರ ಗೋಧಿ ಹಿಟ್ಟು ಒಂದು ಸ್ವಲ್ಪ, ಒಂದು ಬೌಲು ಗೋಧಿ ಹಿಟ್ಟಿಗೆ ಒಂದು ಕಾಲು ಬೌಲು ಚಿರೋಟಿ ರವೆ ಎರಡು ಮಿಕ್ಸ್ ಮಾಡಿಬಿಟ್ಟು ಚಪಾತಿ ಹಿಟ್ಟಾದರೂ ಮಾಡ್ಬೋದು. ಇಲ್ಲ ನೀವು ನಾರ್ಮಲ್ ಮನೇಲಿ ಚಪಾತಿ ಹಿಟ್ಟಿಗೆ ಏನು ಬೆರೆಸಿರ್ತೀರೋ ಸೊ ಅದರಲ್ಲೇ ಮಾಡ್ಬೋದು. ಕೆಲವರು ಪೂರಿನಲ್ಲಿ ಮಾಡ್ತಾರೆ, ಕೆಲವರು ಚಪಾತಿ ಮಾಡಿಬಿಟ್ಟು ಅದರಲ್ಲೂ ಕಾಯಿ ಒಬ್ಬಟ್ಟು ಅಥವಾ ಕಾಯಿ ಹೋಳಿಗೆ ಸೊ ಮಾಡ್ತಾರೆ. ನಾನು ಇದು ಪೂರಿ ಬಂದ್ಬಿಟ್ಟು ಎಣ್ಣೆನಲ್ಲಿ ಕರೆದಿರ್ತೀರಲ್ವ, ಸೊ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ ಅಂತ ನಾನು ಪೂರಿನಲ್ಲೇ ಮಾಡ್ತಿದ್ದೀನಿ. ಪೂರಿನೂ ಅಷ್ಟೇ ತುಂಬ ದೊಡ್ಡದಾಗಿ ಮಾಡಬಾರ್ದು. ನೀವು ಅದನ್ನು ಒಂದು ಮೆಜರ್ಮೆಂಟಲ್ಲಿ ಏನಾದರೂ ಒಂದು ಬೌಲ್ ತೊಗೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲ ಒಂದೇ ಶೇಪಲ್ಲಿ ರೌಂಡಾಗಿ ಚೆನ್ನಾಗಿ ಬರುತ್ತೆ. ಇದು ಬಂದ್ಬಿಟ್ಟು ತುಂಬ ಹಳೆ ಕಾಲದ ಒಂದು ರೆಸಿಪಿ. ನಿಮಗೆ ಮತ್ತು ಬೇಗನೂ ಆಗುತ್ತೆ. ಯಾರ್ಯಾದರೂ ಮನೆಗೆ ಒಂದು ರಿಲೇಟಿವ್ ಬಂದಾಗ ಈ ಒಂದು ರೆಸಿಪಿ ನೀವು ಮಾಡೋದಕ್ಕೆ ತುಂಬ ಈಸಿಯಾಗಿದೆ, ತುಂಬ ಬೇಗ ಬೇಗ ಮಾಡ್ಬೋದು. ಬಟ್ ಚೆನ್ನಾಗಿದೆ ಇದು. ಒಂದು ಚಳಿಗಾಲಗೆಲ್ಲ ಅಷ್ಟೇ ತುಂಬ ಸ್ವೀಟಾಗಿರೋಲ್ಲ, ಆ ಥರ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ಒಂದು ಪೂರಿನೂ ಅಷ್ಟೇ ನಾನು ಎಣ್ಣೆಲಿ ನೀಟಾಗಿ ಕರಿತಾ ಇದ್ದೀನಿ. ನೀವೇ ನೋಡ್ತಿದ್ದೀರಾ, ಅದು ಎಣ್ಣೆಲಿ ಕರಿತಿದ್ರೆ ಎಷ್ಟು ಚೆನ್ನಾಗಿ ಆ ಒಂದೇ ಬಂದು ಬಂದಂಗೆ ಫುಲ್ ದಪ್ಪ ದಪ್ಪ ರೌಂಡಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ. ಈ ಒಂದು ಪೂರಿಗೆ ಈ ಒಂದು ಹಾಲು ಹಾಕ್ಕೊಂಡು ತಿಂತಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ನಾನು ಬಂದು ಈಗ ಪೂರಿ ಫುಲ್ ನೀಟಾಗಿ ಎಲ್ಲ ಎಣ್ಣೆಲಿ ಕರಿತಿದ್ದೀನಿ. ನೀವೇ ನೋಡ್ತಿದ್ದೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಕೆಲವರು ಇದಕ್ಕೆ ಗೋಧಿ ಹಿಟ್ಟು ಮಿಕ್ಸ್ ಮಾಡಬೇಕಾದ್ರೆ ಶುಗರ್ ಎಲ್ಲ ಮಿಕ್ಸ್ ಮಾಡ್ತಾರೆ ಸ್ವಲ್ಪ ಕಲರ್ ಬರಲಿ ಅಂತ. ಬಟ್ ನಾನು ಏನೂ ಹಾಕಲಿಲ್ಲ. ಈಗ ಜಸ್ಟು ನಾರ್ಮಲ್ ಏನಿದೆ ಪೂ ನೀವು ಚಪಾತಿಗೆ ಏನು ಬೆರೆಸಿದ್ದು ಅದೇ ಒಂದು ಹಿಟ್ಟಲ್ಲೇ ನಾನು ಮಾಡ್ತಿದ್ದೀನಿ. ನಾನು ಯಾವ ಒಂದು ಚಿರೋಟಿ ರವೆ ಏನೂ ಮಿಕ್ಸ್ ಮಾಡಲಿಲ್ಲ. ಸೊ ಫೈನಲಿ ಈಗ ಪೂರಿ ಫುಲ್ ನಾನು ಮಾಡಿದ್ದಾಯಿತು. ನೋಡಿ, ನಾನು ಇಷ್ಟು ಪೂರಿ ಮಾಡಿದ್ದೀನಿ. ಕ್ರಿಸ್ಪಿಯಾಗಿ ಅಷ್ಟು ಚೆನ್ನಾಗಿದೆ ಪೂರಿನ. ಈ ಪೂರಿ ಬಂದು ನೀವು ಒಂದು ಪ್ಲೇಟಲ್ಲಿ ನಿಮ್ಗೆ ಎಷ್ಟು ಪೂರಿ ಬೇಕೋ ಅಷ್ಟು ಪೂರಿ ಹಾಕ್ಕೊಂಡು ಅದ್ರ ಮೇಲೆ ಈ ಒಂದು ಹಾಲು ಏನಿರುತ್ತೆ ಗಸಗಸೆ ಹಾಲು, ಸೊ ಅದನ್ನು ಹಾಕ್ಕೊಂಡು ನೀಟಾಗೆಲ್ಲ ಬಿಸಿ ಬಿಸಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೀವು ತಿನ್ಬೋದು. ತುಂಬಾ ಟೇಸ್ಟಾಗಿರುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಸಾ ಅದು ಒಂದು ಹಾಕಿರೋದಕ್ಕೆ ಕ್ರಿಸ್ ಆ ಒಂದು ಪೂರಿ ಹಾಗೆ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿತ್ತು. ಸೊ ನಿಮಗೆಲ್ಲರಿಗೂ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂದರೆ ನನ್ನ ಒಂದು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.